Hi, hello, welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಇವತ್ತು ಬೆಳಿಗ್ಗೆ ತಿಂಡಿ ಆಯಿತು, ಚಪಾತಿ. ನಿಮ್ದಾಯ್ತಾ ತಿಂಡಿ? ನಾನಂತೂ ಇವತ್ತು ಕೆಲಸ ಎಲ್ಲ ಉಳಿದಿದೆ ನೋಡಿ, ಕೆಲಸ ಎಲ್ಲ ಬಾಕಿ ಇದೆ, ಮಾಡುವ ನಿಧಾನವಾಗಿ ಮತ್ತೆ ಬಂದು ಮಾಡುವ. ಇವಾಗ ಸ್ವಲ್ಪ ನಾನು ಒಂದು ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ ನನ್ನೊಟ್ಟಿಗೆ ಬನ್ನಿ. ನನಗೂ ಬೇಕಿತ್ತದು, ಅದಕ್ಕೋಸ್ಕರ ನಾನು ಹೋಗೋದು, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಅದು ಏನಂತೇಳಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ಹೋಗುವ. ಏನು ರೆಡಿಯಾಗಿಲ್ಲ, ಮನೆಯದ್ದೇ ಡ್ರೆಸ್ ಬೇಡ, ಮನೆಯಲ್ಲೇ ಹಾಕುವಂಥದ್ದು. ಇಲ್ಲರ ತನಕ ವೀಡಿಯೋ ನೋಡ್ತಾ ಇದ್ದವ್ರಿಗೆ ಎಲ್ರಿಗೂ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ನಿಮಗೂ ಕೂಡ thank you so much. ಯಾವತ್ತೂ ಇದ್ದರೂ ನಾನು ಚಿರಋಣಿ, ನನ್ನ ದಾರಿಗೆ ದೀಪ ಆಗಿದೆ ಅಂತ ಅಂದ್ಕೋಬೋದು ಯೂಟ್ಯೂಬ್. ಯೂಟ್ಯೂಬ್ ಅಂದರೆ ನಾನು ಇವಾಗ ನನಗೆ ಅಷ್ಟು ಇಷ್ಟ. ನನ್ನ ಬದುಕಿಗೊಂದು ದಾರಿ ಕಟ್ಕೊಡ್ಲಿಕ್ಕೆ ನಾನು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನನ್ನೊಟ್ಟಿಗೆ ನೀವು ಇದ್ದೀರಂತ ನಾನು ಅಂದ್ಕೋತಾ ಇದ್ದೇನೆ. ನೀವು ಇದ್ದೇ ಇಡ್ತೀರ ಅಂತೇಳಿ ಗೊತ್ತು. ನನ್ನ ಬೆನ್ನ ಹಿಂದೆ ನೀವು ಇರಿ ಯಾವತ್ತಿದ್ರೂ. ಓಕೆ, ಬನ್ನಿ ಹೋಗ. ಮಾತಾಡಿದರೆ ತುಂಬ ತುಂಬ ಮಾತಾಡಬೇಕಾಗತ್ತೆ, ಸ್ವಲ್ಪ ಸ್ವಲ್ಪ ಮಾತಾಡಿದರೆ ಆಗಲ್ಲ, ಜಾಸ್ತಿ ಮಾತಾಡಬೇಕಾಗತ್ತೆ ಅಲ್ವಾ? ಅಂತೂ ನಮ್ಮನ್ನು ಪ್ರೋತ್ಸಾಹಿಸ್ತೀರಂತೇಳಿ ಗೊತ್ತು. ಓಕೆನಾ? ಬನ್ನಿ ಹೋಗ. ಏನು ಬೇಡ ಅಲ್ಲ, ಏನು ಬೇಡ, ಕೈಯಲ್ಲಿ ಏನು ಬೇಡ, ಖಾಲಿ ಕೈಯಲ್ಲಿ ಹೋಗ. ಬೀಡಿ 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 ಬಂದಿದ್ದೇನೆ ಅಂತೇಳಿ. ಕಾಡು, ಕಾಡಲ್ಲ ಇದು, ಕಾಡಂತ ಅಂದ್ಕೋಬೇಡಿ. ಇವಾಗ ಮಳೆಗಾಲ ಅಲ್ವ, ಅದಕ್ಕೆ ಈ ಥರ ಆಗಿದೆ. ಬಟ್ ನಾನಿವಾಗ ಒಂದು ಗಿಡ ತೋರಿಸ್ತೇನೆ ನಾನು ನೋಡಿ. ಸೇಮ್ ಮಾವಿನಕಾಯಿ ಥರಾನೇ ಪರಿಮಳ ಎಲ್ಲ ಇದೆ. ಅದು ನಾವು ಚಟ್ನಿ ಮಾಡ್ತೇವೆ, ತುಂಬ ಒಳ್ಳೆಯದಾಗುತ್ತೆ ಚಟ್ನಿ. ಚಟ್ನಿ ಮಾಡೋಕ್ಕೆ ಅಂತೇಳಿ ಮಾವಿನಕಾಯಿ ಚಟ್ನಿ ಹೆಂಗೆ ಮಾಡೋದು ಹಾಗೇನೆ ಮಾಡಿ, ಪರಿಮಳನೂ ಹಾಗೇನೆ ಇರುತ್ತೆ. ಅದು ಯಾವುದು ಗಿಡ ಅಂತ ತೋರಿಸ್ತೇನೆ ನಾನು. ಸೇಮ್ ಮಾವಿನಕಾಯಿ ಪರಿಮಳ. ಮಾವಿನಕಾಯಿ ಇಲ್ಲದಾಗ ನಮಗೆ ನೆನಪು ಮಾಡಬೇಕಂದ್ರೆ ಮಾವಿನಕಾಯಿ ತಿನ್ನಬೇಕು, ಮಾವಿನಕಾಯಿ ಚಟ್ನಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಚಟ್ನಿಯನ್ನು ಮಾಡಿದರೆ ಮಾವಿನಕಾಯಿ ಟೇಸ್ಟು ಆಗಲಿ ಪರಿಮಳ ಆಗಲಿ ಸೇಮ್ ಅದೇ ರೀತಿ ಆಗಿರುತ್ತೆ. ಮಾವಿನಕಾಯಿ ಚಟ್ನಿ ಅಂತಲೇ ಅಂದ್ಕೋಬೋದು, ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ ಗಿಡ ತೋರಿಸ್ತೇನೆ ನಾನು ಯಾವುದು ಅಂತೇಳಿ. ಸೇಮ್ ನೋಡಿ, ಯಾವುದು ಗಿಡ ಅಂತ ತೋರಿಸ್ತೇನೆ ನಾನು.
ಮಳೆ ನೋಡಿದ್ದು ಶುಂಠಿ ಥರನೇ ಇದೆ, ಅರಸಿನ ಥರನೇ ಇದೆ ಗಿಡ. ನೋಡಿ, ಸೇಮ್ ಶುಂಠಿ ಥರನೇ ಇದೆ ಅಲ್ವಾ, ಅರಸಿನ ಥರ ಇದೆ ಅಲ್ವಾ ಗಿಡ, ಅರಸಿನ ಗಿಡ ಥರ ಇದೆ. ಆದರೆ ಇದರ ಪರಿಮಳ ತುಂಬ ಚೆನ್ನಾಗಿ, ಮಾವಿನಕಾಯಿ ಮಾವಿನಕಾಯಿ ಇರುತ್ತೆ, ಮಾವಿನಕಾಯಿ ಮಾವಿನಕಾಯಿ ಇರುತ್ತೆ. ನೋಡಿ, ಇದು ಸೇಮ್ ಅರಸಿನ ಗಿಡ ಥರ ಇದೆ. ನೋಡಿ, ನಾನು ಗಿಡ ತೋರಿಸ್ತೇನೆ. ಅರಸಿನ ಗಿಡ ಅಲ್ಲ ಇದು, ಇದಕ್ಕೆ ನಾವು ತುಳುವಿನಲ್ಲಿ ಕುಕ್ಕು ಶುಂಠಿ ಅಂತೇವೆ, ಕುಕ್ಕು ಶುಂಠಿ. ನೋಡಿ, ಇದರದ್ದು ಚಟ್ನಿ ಮಾಡಬೇಕು, ಸೇಮ್ ಮಾವಿನಕಾಯಿ ಚಟ್ನಿ ಮಾಡೋ ಥರ. ನೋಡಿ, ಸೇಮ್ ಅರಸಿನ ಗಿಡ ಥರನೇ ಇದೆ. ಅಂಚರತ ಬೊಕ್ಕ ಅರಸಿನ ಗಿಡ ಎಲ್ಲ ಶುಂಠಿ, ಶುಂಠಿದ ಗಿಡ ಒಂದು ಎಲ್ಲಿ ಅತ್ತ ಇರೆ. ನೋಡಿ, ಇದರ ಗಿಡ ನೋಡಿ, ಸೇಮ್ ಇದೇ ಥರ ಇದೆ. ಆದರೆ ಇದರ ಹೆಸರು ಮಾತ್ರ ಕುಕ್ಕು ಶುಂಠಿ ಅಂತೇವೆ. ಕುಕ್ಕು ಶುಂಠಿ ಅಂದರೆ ಮಾವಿನಕಾಯಿ ಶುಂಠಿ. ನೋಡಿ, ಸೇಮ್ ಮಾವಿನಕಾಯಿ ಪರಿಮಳ ಟೇಸ್ಟ್ ನೋಡಿ ಇದರ. ನೋಡಿ, ಕುಕ್ಕು ಶುಂಠಿ, ಕುಕ್ಕು ಶುಂಠಿ ಅಂದರೆ ಮಾವಿನಕಾಯಿ ಶುಂಠಿ. ನೋಡಿ, ತಿಂದಿದ್ದೀರಾ ಇದು? ಗೊತ್ತಾ ನಿಮಗೆ? ಯಾರ ಮನೆ ಹತ್ರ ಇದ್ರೂ ಹೇಳಿ. ಇದು ಮಾವಿನಕಾಯಿ ಶುಂಠಿ ಅಂತೇಳಿ ನೋಡಿ, ಮಾವಿನಕಾಯಿ ಪರಿಮಳ, ಮಾವಿನಕಾಯಿದೇ ಸೇಮ್ ಚಟ್ನಿ ಆಗುತ್ತೆ ಇದ್ರದ್ದು. ನಾವು ಮನೆಯಲ್ಲಿ ಏನಿಲ್ಲದಾಗ ನೋಡಿ ಈ ಚಟ್ನಿಯನ್ನು ಮಾಡ್ತೀವಿ. ಚಟ್ನಿ ಸೇಮ್ ನಾವು ಯಾವ ಥರ ಮಾಡ್ತೇವೆ ಅದೇ ಥರ ಮಾಡಿದರೆ ಆಯಿತು ಚಟ್ನಿ. ಗೊತ್ತಿದ್ದರೆ ಹೇಳಿ. ಗಿಡ ನೋಡಿ, ನೀವು ಒಂದು ಸಾರಿ ಮಾಡಿ ತಿಂದರೆ ಮಾತ್ರ ನೀವು ಮತ್ತೆ ಮತ್ತೆ ತಿನ್ಬೇಕನ್ನಿಸುತ್ತೆ. ನಾವು ಗಂಜಿ ಎಲ್ಲ ಮಾಡ್ತೇವಲ್ವ, ಆವಾಗ ಈ ಶುಂಠಿಯ ಚಟ್ನಿ ಮಾಡ್ತೇವೆ. ಇದಕ್ಕೆ ನಾವು ಕುಕ್ಕು ಶುಂಠಿ ಅಂತೇವೆ, ಅಂದರೆ ಮಾವಿನಕಾಯಿ ಶುಂಠಿ ಅಂತ ಲೆಕ್ಕ. ಪರಿಮಳ ಅಂತ ನನಗೆ ಖುಷಿ ಆಗೋದಿದ್ರೆ ಅದು ಪರಿಮಳ ನೋಡಿ ಯಾವ ಥರ ಎಲ್ಲ ಇದೆ ಅಲ್ವಾ. ಎಲ್ಲ ದುಡ್ಡು ಕೊಟ್ಟೆ ತರಬೇಕಂತಿಲ್ಲ, ಕೆಲವು ಸಿಗುತ್ತೆ, ನಾವು ಅದನ್ನು ಉಪಯೋಗಿಸೋದಿಲ್ಲ ಅಷ್ಟೇ. ಇವಾಗ ಅದೇ ಫಾಸ್ಟ್ ಫುಡ್ ಎಲ್ಲ ಇದಾಗಿದೆ ಅಲ್ವಾ, ಫಾಸ್ಟ್ ಫುಡ್ ಮತ್ತು ಚಿಕನ್. ನಾನು ಇದನ್ನು ಈಗ ಚಟ್ನಿ ಮಾಡ್ತೇನೆ. ಸೇಮ್ ಚಟ್ನಿ ಹೆಂಗೆ ಮಾಡೋದು ಅಂತ ಇದು ಮಾಡಬೇಡಿ. ಚಟ್ನಿ ನಾವು ಯಾವ ಥರ ಮಾಡ್ತೇವೆ ನೋಡಿ, ಡೈಲಿ ಚಟ್ನಿ ಮಾಡ್ತೇವಲ್ಲ ಅದೇ ಥರ ಚಟ್ನಿ ಮಾಡಿದರೆ ಆಯಿತು. ಟೇಸ್ಟ್ ಮಾತ್ರ, ಪರಿಮಳ ಮಾತ್ರ ಮಾವಿನಕಾಯಿ ಚಟ್ನಿ ಥರ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದಲ್ಲ ನೋಡಿದ್ದು ಗಿಡ ನೋಡಿ, ಅರಸಿನ ಗಿಡ ಥರ ಇದೆ. ಸೇಮ್ ಅರಸಿನ ಗಿಡ ಥರನೇ ಇರುತ್ತೆ, ಪಕ್ಕ ಗೊತ್ತಾಗಲ್ಲ ಯಾವುದು ಅಂತೇಳಿ. ನಾವು ಪರಿಮಳ ನೋಡಬೇಕಿದ್ರದ್ದು, ಆವಾಗ ಗೊತ್ತಾಗುತ್ತೆ ನಮಗೆ. ಇದನ್ನು ಕಟ್ ಮಾಡಿ ನೋಡಬೇಕು, ಪರಿಮಳ ಬರುತ್ತೆ ಅದು. ಅರಸಿನ ಕೂಡ ಎಲ್ಲೋ ಇರುತ್ತೆ ಅಲ್ವಾ, ಇದು ವೈಟ್ ಇರುತ್ತೆ ನೋಡಿ, ಗೊತ್ತಾಗುತ್ತಲ್ಲ ನಿಮಗೆ. ಇದು ವೈಟ್ ಇದೆ, ಕಾಣಿಸ್ತಾ? ನಾನು ಇವತ್ತು ಚಟ್ನಿ ಮಾಡೋಕ್ಕೆ ಅಂತೇಳಿ ತಗೋತಾ ಇದ್ದೇನೆ. ಬನ್ನಿ, ನಿಮಗೆ ಈ ಗಿಡವನ್ನು ಯಾವ್ದು ಯಾವುದು ಉಪಯೋಗಿಸಬೇಡಿ. ಕುಕ್ಕು ಶುಂಠಿ ಅಂತೇವೆ, ಮಾವಿನಕಾಯಿ ಶುಂಠಿ ಅಂತೇಳಿ. ಓಕೆನಾ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಕೊಡಿ. ನಾನಂತೂ ಚಟ್ನಿ ಮಾಡ್ತೇನೆ, ನೀವು ಯಾವ ಯಾವುದು ಅಂತೇಳಿ ಗೊತ್ತಿಲ್ಲದೆ ಮಾಡಬೇಡಿ. ನಾನು ತಗೊಂಡೋಗೋಕ್ಕೆ ಬಂದೆ. ಇಲ್ಲಿ ತುಂಬ ಇದೆ, ಇದು ತುಂಬ ಇರುತ್ತೆ, ಹೆಚ್ಚಿನವ್ರಿಗೆ ಗೊತ್ತಾಗಲ್ಲ. ಇದನ್ನು ಕಟ್ ಮಾಡಿ ನಾನು ಮತ್ತೆ ತೋರಿಸ್ತೇನೆ, ಕಟ್ ಮಾಡಿದ್ದನ್ನು ತೋರಿಸ್ತೇನೆ. ಓಕೆ ಬನ್ನಿ, ಹೋಗುವ, ರಿಟರ್ನ್ ಹೋಗುವ ಮನೆಗೆ. ನೋಡಿದ್ದು ರೋಡು ಸ್ವಲ್ಪ ಕಾಂಕ್ರೀಟ್ ಆಗಿದೆ ಅಷ್ಟೇ, ಮತ್ತೆಲ್ಲ ನಮ್ಮದು ಇದೆ ಯಾವುದು ಮಣ್ಣಿದ್ದು ರೋಡು. ಚೆನ್ನಾಗಿಲ್ಲ ರೋಡು, ಗೊತ್ತಲ್ವ ನಿಮಗೆ ನಮ್ಮ ಪರಿಸ್ಥಿತಿ, ರೋಡು ಅಷ್ಟು ಚೆನ್ನಾಗಿಲ್ಲ.
ಹಾಗೆಯೇ ಇಲ್ಲಿ ಅರಸಿನದ್ದು ಗಿಡ ನೋಡಿ, ಇದು ಅರಸಿನ ಗಿಡ ತುಂಬ ಚೆನ್ನಾಗಿತ್ತು, ಎಲೆ ಚೆನ್ನಾಗಿ ಆಗಿತ್ತು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಅರಸಿನದ್ದು ಎಲೆ ನೋಡುವಾಗ. ಅರಸಿನ ಕಡುಬು ಮಾಡಬೇಕು ಅಂತೇಳಿ ಆಗುತ್ತೆ, ಆದರೆ ಇವಾಗ ಬೇಡ, ಪದೇ ಪದೇ ತಿನ್ನಬಾರ್ದು ಅದನ್ನು, ಒಳ್ಳೆಯದು ಅಲ್ಲ ಜಾಸ್ತಿ. ಅದು ಯಾವುದು ಹೇಳ್ತಾರಲ್ವ, ಜಾಸ್ತಿ ಆದರೆ ಆರೋಗ್ಯಕ್ಕೆ ಹಾನಿಕಾರಕ. ಯಾವುದೇ ವಿಷಯ ಆಗಲಿ ಯಾವುದೇ ವಸ್ತು ಆಗಲಿ ಜಾಸ್ತಿ ತಿನ್ನಬಾರ್ದು, ತಿನ್ನುವ ಟೈಮಲ್ಲಿ ತಿನ್ನಬೇಕು, ಮಾಡಬೇಕು ಒಂದು ದಿವಸ, ಪದೇ ಪದೇ ಮಾಡಬಾರ್ದು, ಅಪರೂಪಕ್ಕೆ ಮಾಡಬೇಕು. ನೋಡಿ ಅರಸಿನದ್ದು ಎಲೆ ತುಂಬ ಚೆನ್ನಾಗಾಗಿದೆ. ನೋಡಿ ಅಲ್ಲಿ ಸ್ವಲ್ಪ ತೋಟದ್ದು ನಾನು ಪಿಕ್ ತಗೊಂಡೆ, ಚೆನ್ನಾಗಿತ್ತು.
ಬಿಸಿಲು ಬಿಸಿಲು ಬಿಸಿಲು.
ಅರಸಿನ ಗಿಡ ಅಂತ ನನಗೆ ನೋಡುವ ಖುಷಿ ಆಯಿತು.
ನಾನಲ್ಲಿ ಕುಕ್ಕು ಶುಂಠಿ ತೆಗಿಯೋಕ್ಕೆ ಹೋದೆ ಅಲ್ವಾ, ಆವಾಗನೇ ಅಲ್ಲಿ ಪಕ್ಕದ ಮನೆಯದ್ದು ಪಿಕ್.
ತುಂಬ ಬಿಸಿಲಿದೆ, ಬಿಸಿಲು ತುಂಬ ಇದೆ, ಹಾಗೆಯೇ ಮಳೆನೂ ಬರ್ತಾ ಇದೆ ನೋಡಿ. Green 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 green.
ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ವಿಡಿಯೋ ಲೈಕ್ ಕೊಡಿ.
ನಂದು ಫೇವ್ರೆಟ್ ಅದು, ಆದರೆ ಯಾವತ್ತೂ ತಿನ್ನಬಾರ್ದಲ್ಲ ಅದು.
ಇದೊಂದು ಹೂ ಕ್ರೋಟನ್ ನೋಡಿ, ತುಂಬ ಚೆನ್ನಾಗಿದೆ, ನೋಡುವಾಗ ಇಷ್ಟ ಆಯಿತು ನೋಡಿ ಕ್ರೋಟನ್ ಗಿಡ. ಇವಾಗ ನಾನು ತಗೊಂಡು ಬಂದ ಮಾವಿನಕಾಯಿ ಶುಂಠಿಯನ್ನು ತೋರಿಸ್ತೇನೆ, ಯಾವುದರಲ್ಲಿ ಹಾಕೋದು ನಾವು ಚಟ್ನಿಗೆ ಅಂತೇಳಿ. ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ಕ್ಲೀನ್ ಮಾಡಬೇಕು ನೋಡಿ, ತೋರಿಸ್ತಾ ಇದ್ದೇನೆ. ಆ ಗಿಡದಿಂದ ತೆಗೆಯುವುದು ನೋಡಿ, ಇದು ಅದರ ಗೆಡ್ಡೆಯನ್ನು ತೆಗೆದು ಬಿಟ್ಟು ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕು ನೋಡಿ. ಈ ಥರ ಇರುತ್ತೆ ಕುಕ್ಕು ಶುಂಠಿ ಅಂದರೆ ಇದೆ ಮಾವಿನಕಾಯಿ ಶುಂಠಿ, ಅದರ ಗೆಡ್ಡೆ ನೋಡಿ. ಇದನ್ನು ಇವಾಗ ನಾನು ಸ್ವಲ್ಪ ಚಟ್ನಿ ಮಾಡ್ತೇನೆ ನೋಡಿ. ಗಿಡದ್ದೇನು ಯೂಸ್ ಮಾಡೋಕ್ಕಿಲ್ಲ, ಇದರ ಗೆಡ್ಡೆ ಮಾತ್ರ. ಅದರ ಗೆಡ್ಡೆಯನ್ನು ತೆಗೆದು ಈ ಥರ ಕ್ಲೀನ್ ಮಾಡ್ಕೋಬೇಕು. ಇದು ಇನ್ನೂ ಕ್ಲೀನ್ ಮಾಡಬೇಕು ನೋಡಿ, ಇದರಲ್ಲಿ ಇದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ. ಇದನ್ನು ಇಷ್ಟು ನನಗೆ ಇಷ್ಟು ಸಾಕು ಈ ಚಟ್ನಿಗೆ, ಸ್ವಲ್ಪ ಮಾಡ್ತಾಯಿದ್ದೇನೆ, ಜಾಸ್ತಿ ಬೇಡ ಅಂತೇಳಿ.
ಇದನ್ನು ಇವಾಗ ಮಿಕ್ಸಿಯಲ್ಲಿ ಹಾಕೊಳ್ಳುವ, ಓಕೆನಾ?
ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಕಾಯಿಮೆಣಸು, ಹಾಗೆಯೇ ತೆಂಗಿನಕಾಯಿ ಅದನ್ನು ಹಾಕಿ ರುಬ್ಕೊಳ್ಳುವ ಇವಾಗ.
ನೋಡಿ, ಚಟ್ನಿ ರೆಡಿಯಾಗಿದೆ. ನೋಡಿ, ನಾನು ಚಟ್ನಿ ಮಾಡಿ ತೋರಿಸಿದ್ದೇನೆ. ಅಮ್ಮ ಹೇಳ್ತಾರೆ ತಿಂದು ತೋರಿಸ್ಬೇಕಂತ. ಆಹಾ ಹಾ ಹಾ, ಪರಿಮಳ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಸೂಪರ್ ಆಗುತ್ತೆ. ಮಾವಿನಕಾಯಿ ಚಟ್ನಿ ರೆಡಿ, ಕುಕ್ಕು ಶುಂಠಿ ಚಟ್ನಿ ರೆಡಿ. ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ನಾನು ಬೇಕಾದರೆ ಸ್ವಲ್ಪ ತಿಂದು ತೋರಿಸ್ತೀನಿ ನೋಡಿ. ನೋಡಿ, ರುಚಿ ನೋಡಬೇಕಾ? ಬೇಡಲ್ವಾ? ಹಾ ಹಾ ಹಾ, ಸೂಪರಾಗಿದೆ. ನಿಮಗಂತೂ ಸಿಕ್ಕಿಲ್ಲ ಅಂದರೆ ಮಾಡಬೇಡಿ, ಸಿಕ್ಕಿದರೆ ಮಾಡಿ, ಗೊತ್ತಿದ್ದರೆ ಮಾಡಿ, ಇಲ್ಲಾಂದರೆ ಮಾಡಬೇಡಿ, ಓಕೆನಾ? Thank you all, bye bye. Next ವೀಡಿಯೋದಲ್ಲಿ ಬರುವ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ, ನೀವು ವಿಡಿಯೋ ನೋಡ್ತಾ ಇರಿ. Thank you all, bye.